ಪ್ರೀತಿಯ ಸ್ನೇಹಿತರೆ, ಇಸ್ಲಾಮಿನ ಸಂಪ್ರದಾಯ, ಇಸ್ಲಾಮಿನ ಆಚಾರ ವಿಚಾರ ಇವುಗಳ ಬಗ್ಗೆ ಹಲವು ರೀತಿಯಲ್ಲಿ ಟಾರ್ಗೆಟ್ ಮಾಡೋದು, ಅವಹೇಳನ ಮಾಡೋದು, ಮುಸಲ್ಮಾನರು ಸಂಪ್ರದಾಯವಾದಿಗಳು, ಮತೀಯವಾದಿಗಳು ಹೆಣ್ಮಕ್ಕಳನ್ನ ಕಾರಾಗೃಹದಲ್ಲಿ ಇರಿಸಿದ್ದಾರೆ, ಕಪ್ಪು ಬಟ್ಟೆಯೊಳಗೆ ಕೂರಿಸಿದ್ದಾರೆ, ಹೀಗೆಲ್ಲ ಅವರಿಗೆ ಸ್ವಾತಂತ್ರ್ಯ ಇಲ್ಲ, ಅವರಿಗೆ ಫ್ರೀಡಮ್ ಇಲ್ಲ, ಕತ್ತಲ ಕೋಣೆಯಲ್ಲಿ ಅವರನ್ನ ಕೂರಿಸಿದ್ದಾರೆ ಅಂತೆಲ್ಲ ವಿಮರ್ಶೆ ಮಾಡುವುದು, ಅವಹೇಳನ ಮಾಡುವುದು, ಟಾರ್ಗೆಟ್ ಮಾಡುವುದು ಸರ್ವಸಾಮಾನ್ಯ. ಆದರೆ ಒಂದೊಂದು ಧರ್ಮದ ಜಾತಿಯ ಸಂಪ್ರದಾಯ, ಆಚಾರ ವಿಚಾರ ಇರಲಿ, ಅದನ್ನು ನಿಷ್ಠೆಯಿಂದ ಸ್ವಇಚ್ಛೆಯಿಂದ ಪಾಲಿಸುವವರಿಗೆ ಅವರದ್ದೇ ಆದ ಆ ನಂಬಿಕೆಯನ್ನ, ಆ ಆಚಾರವನ್ನ ಉಳಿಸಿಕೊಳ್ಳುವಂತಹ ಒಂದು ಫ್ರೀಡಮ್, ಒಂದು ಸ್ವಾತಂತ್ರ್ಯ ನಮ್ಮ ದೇಶದ ಸರ್ವೋಚ್ಚ ಸಂವಿಧಾನ ನೀಡಿದಂತಹ ಒಂದು ಸಂಗತಿಯಾಗಿದೆ. ಆದರೂ ಕೂಡ ವಿಚಾರವಾದಿಗಳು, ತುಂಬ ಬುದ್ಧಿವಂತರು, ತುಂಬ ವಿಚಾರಗಳನ್ನ ತುಂಬಿಕೊಂಡವರು ಅಂತ ಹೇಳುವ ಕೆಲವು ಮಂದಿ ಪದೇ ಪದೇ ಮುಸಲ್ಮಾನರ ಸಂಪ್ರದಾಯಗಳ ಬಗ್ಗೆ, ಅದರಲ್ಲಿ ಹೆಚ್ಚಾಗಿ ಬುರ್ಖಾದ ಬಗ್ಗೆ ವಿಮರ್ಶನೆ ಮಾಡುವುದುಂಟು. ಆದರೆ ಇದೊಂದು ಸಂಗತಿಯನ್ನ ನೀವು ಕೇಳಲೇಬೇಕು. ಯಾಕೆ ಹೆಣ್ಮಕ್ಳು ಮೈ ತುಂಬ ಬಟ್ಟೆ ಹಾಕೊಂಡು ಬರ್ತಾರೆ ಅನ್ನುವುದರ ಒಂದು ತಾರ್ಕಿಕ ಅಂತ್ಯ ಮಾಡುವಂತಹ ಒಂದು ವಿಚಾರ ಮೊನ್ನೆ ಕೇರಳದಲ್ಲಿ ನಡೆದಿದೆ. ಸಿನಿಮಾ ನಿರ್ಮಾಪಕರ ಒಂದು ಚುನಾವಣೆಯ ಸಭೆ ನಡೀತಾ ಇತ್ತು. ಆ ಸಭೆಗೆ ಪಕ್ಕ ಸಂಪ್ರದಾಯ ಮುಸ್ಲಿಂ ತೊಡುಗೆಯನ್ನ ತೊಟ್ಟುಕೊಂಡು ಮಹಿಳೆಯೊಬ್ಬಳು ಪ್ರವೇಶ ಮಾಡ್ತಾಳೆ. ಅಲ್ಲಿದ್ದವರಿಗೆಲ್ಲ ಗಾಬರಿ, ಅಚ್ಚರಿ, ಇದೇನು ನಮ್ಮ ಈ ಸಿನಿಮಾ ನಿರ್ಮಾಪಕರ ಸಭೆಗೆ ಮುಸ್ಲಿಂ ಮಹಿಳೆ ಬರ್ತಾ ಇದ್ದಾಳಲ್ಲ ಅಂತ. ಪಕ್ಕ ಬುರ್ಕಾ ಧರಿಸಿಕೊಂಡಾಗಿತ್ತು ಆ ಮಹಿಳೆ ಪ್ರವೇಶ ಮಾಡಿದ್ದು. ನೋಡಿದರೆ ಆ ಮಹಿಳೆ ಮುಸ್ಲಿಂ ಆಗಿರಲಿಲ್ಲ, ಸಾಂಡ್ರಾ ಥಾಮಸ್ ಅನ್ನುವಂತಹ ನಿರ್ಮಾಪಕಿ ಮುಸ್ಲಿಂ ವೇಷವನ್ನ ಧರಿಸಿಕೊಂಡು ಆ ಸಭೆಗೆ ಹಾಜರಾಗ್ತಾರೆ. ಆ ಹೆಣ್ಮಗಳು ಯಾಕೆ ಈ ತರ ಮಾಡಿದರು ಅನ್ನುವ ಜಿಜ್ಞಾಸೆ ಎಲ್ರಿಗೂ ಇದೆ ತಾನೆ. ಆ ಹೆಣ್ಮಗಳು ಹೇಳುವುದನ್ನ ಒಂದು ಕೇಳಿಸ್ಕೊಳ್ಳಿ.
ഞാനൊരു ക്രിസ്ത്യാനിയാണ്. അപ്പൊ ഇത് ബൈബിളിൽ സാറ ഇട്ടിരുന്ന വേഷവും കൂടിയാണ്. അപ്പൊ അത് നമ്മുടെ പള്ളികളിൽ പോകുമ്പോൾ ഞങ്ങൾ ഇങ്ങനെ തന്നെയാണ് പോവാറ്. ഇതുപോലെയുള്ള ഇടങ്ങളിൽ വരാൻ ഏറ്റവും ഉചിതമായ വസ്ത്രമാണ്.
ഇപ്പോഴത്തെ ഭാരവാഹികൾ ഇരിക്കുന്ന ഈ അസോസിയേഷനിൽ എന്റെ മുൻ അനുഭവത്തിന്റെ പേരിൽ എനിക്ക് ഇവിടെ വരാൻ ഏറ്റവും യോജിച്ച വസ്ത്രവും ഏറ്റവും നല്ല വസ്ത്രവും ഇത് തന്നെയാണെന്ന് എനിക്ക് തോന്നിയത് കൊണ്ടാണ് ഇങ്ങനൊരു വേഷത്തിൽ ഇവിടെ വന്നത്.
ಕೇಳಿಸ್ಕೊಂಡ್ರಲ್ಲ ಸಹೋದರರೇ, ಇಲ್ಲಿ ಅಲ್ಲಿ ನಡೆದಂತಹ ಘಟನೆಯ ಬಗ್ಗೆ, ಅಲ್ಲಿಯ ವಿಚಾರಗಳ ಬಗ್ಗೆ, ಅಲ್ಲಿಯ ಸಂಘರ್ಷದ ಬಗ್ಗೆ ನಾನು ಮಾತನಾಡೋದಿಲ್ಲ. ಆದರೆ ಆ ಮಹಿಳೆ ಎತ್ತಿದಂತಹ ಒಂದು ವಿಚಾರ, ಇಲ್ಲಿರುವ ಮಂದಿಯ ಜೊತೆಗೆ ಸೇರ್ಬೇಕಾದ್ರೆ, ಅವರೊಂದಿಗೆ ವ್ಯವಹಾರ ಮಾಡಬೇಕಾದ್ರೆ ಈ ತರ ಬಟ್ಟೆ ಉಟ್ಕೊಳ್ಬೇಕಾಗುತ್ತೆ, ಇದು ನನಗೆ ಸುರಕ್ಷತೆಯನ್ನ ನೀಡುತ್ತದೆ. ಮೈ ತುಂಬ ಬಟ್ಟೆ ಉಟ್ಟುಕೊಂಡು ಬರುವುದರಿಂದ ನನಗೆ ಕೆಟ್ಟ ನೋಟದಿಂದ, ಕೆಟ್ಟ ಸ್ಪರ್ಶದಿಂದ ಸುರಕ್ಷತೆ ಲಭಿಸುತ್ತದೆ ಅನ್ನುವುದನ್ನ ಪಬ್ಲಿಕ್ ಅಲ್ಲಿ, ಸಾರ್ವಜನಿಕವಾಗಿ ಆ ಸಭೆಯಲ್ಲಿ ಆ ಹೆಣ್ಮಗಳು ಪ್ರಸ್ತಾಪಿಸುತ್ತಾಳೆ. ಇದರ ಅರ್ಥ ಎಲ್ರಿಗೂ ಗೊತ್ತಾಗಿರ್ಬೋದು. ದೇಹ ಮುಚ್ಚುವುದು ಬಿಚ್ಚುವುದು ಅವರವರಿಗೆ ಬಿಟ್ಟ ವಿಚಾರ. ಆದ್ರೆ ಯಾರ ಮೇಲೆಯೂ ಬಲವಂತ ಮಾಡುವಂತಿಲ್ಲ. ಯಾವ ರೀತಿಯಲ್ಲಿ ಬಿಚ್ಚುವುದು ಸ್ವಾತಂತ್ರ್ಯ ಅನ್ನೋದಾದ್ರೆ ಮುಚ್ಚುವುದು ಕೂಡ ಸ್ವಾತಂತ್ರ್ಯ ತಾನೇ. ಆದ್ದರಿಂದ ಇದರಿಂದ ತಿಳಿದು ಬರುವಂತಹ ಒಂದು ವಿಚಾರ, ಮೈ ಪೂರ್ತಿ ಬಟ್ಟೆ ಮುಚ್ಚುವುದರಿಂದ ಕೆಟ್ಟ ದೃಷ್ಟಿಯಿಂದ, ಕೆಟ್ಟ ನೋಟದಿಂದ, ಕೆಟ್ಟ ಸ್ಪರ್ಶದಿಂದ ತನ್ನ ಮೈಯನ್ನು ಕಾಪಾಡಿಕೊಳ್ಳಬಹುದು, ಸುರಕ್ಷಿತವಾಗಿ ಓಡಾಡಬಹುದು ಅನ್ನುವಂತಹ ಒಂದು ಕಾರ್ಯ ಈ ಘಟನೆಯಲ್ಲಿ ಆ ಹೆಣ್ಮಗಳು ವಿವರಿಸ್ತಾಳೆ. ಇಸ್ಲಾಂ ಬಯಸುವುದು ಅಷ್ಟೇ, ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರದು, ನಿಮಗೆ ತೊಂದರೆ ಆಗಬಾರದು. ಈ ಒಂದು ಘಟನೆಯಲ್ಲಿ ನಮಗೆ ಮನವರಿಕೆ ಮಾಡಬಹುದು, 1400 ವರ್ಷಗಳ ಹಿಂದೆ ಹಳೆಯ ಪುರಾತನ ಕಾಲದಲ್ಲಿ ಅರಬಿಯರು ಏನೋ ಮುಚ್ಕೊಂಡು ಬಂದಿದ್ರು ಅಂತ ಈ ಕಾಲದಲ್ಲಿಯೂ ಅತ್ಯಾಧುನಿಕ ಈ ಅಭಿವೃದ್ಧಿ ಹೊಂದಿದ ಈ ಕಾಲದಲ್ಲಿಯೂ ಕೂಡ ಯಾಕೆ ಮುಚ್ಚಿಕೊಳ್ಳಬೇಕು ಅನ್ನುವ ಪ್ರಶ್ನೆಗೆ ಆ ಹೆಣ್ಣು ಮಗಳು ಸಾಂಡ್ರಾ ಥಾಮಸ್ ಉತ್ತಮವಾದಂತಹ ಒಂದು ಉತ್ತರವನ್ನ ಕೊಟ್ಟಿರ್ತಾಳೆ. ಆದ್ದರಿಂದ ಆ ಹೆಣ್ಣು ಮಗಳಿಗೆ thanks ಹೇಳಲೇಬೇಕು. ಇದರಿಂದ ನಾನು ಬೇರೆ ಯಾರನ್ನೂ ಕೂಡ ಬ್ಲೇಮ್ ಮಾಡಲು ಬಯಸುವುದಿಲ್ಲ. ಯಾರೇ ಆಗಲಿ, ಮುಚ್ಕೊಳ್ಳುವವರು ಮುಚ್ಕೊಳ್ಳಲಿ, ಅದೇ ರೀತಿ ಬಿಚ್ಚಿಕೊಳ್ಳುವವರು ಬಿಚ್ಕೊಳ್ಳಲಿ, ಅವರವರಿಗೆ ಬಿಟ್ಟ ವಿಚಾರ. ಆದರೆ ಸಂಪ್ರದಾಯಸ್ಥ ಇಸ್ಲಾಮಿನ ಆಚಾರ ವಿಚಾರಗಳನ್ನ ಸರಿಯಾಗಿ ಪಾಲಿಸಿಕೊಂಡು ಬರುವಂತಹ ಹೆಣ್ಮಗಳು ಅವಳು ಮುಚ್ಚಿಕೊಂಡು ಬರುವಾಗ ಅದನ್ನು ಕೀಳರಿಮೆಯಿಂದ ಅಥವಾ ಉದಾಸೀನತೆಯಿಂದ ಅಥವಾ ಅವಹೇಳನದ ದೃಷ್ಟಿಯಿಂದ ನೋಡುವುದು ಬೇಡ. ಅದರಿಂದ ಅವರಿಗೆ ತೃಪ್ತಿ ಇರುತ್ತದೆ, ಅದರಿಂದ ಅವರಿಗೆ ಸುರಕ್ಷತೆ ಇರುತ್ತದೆ ಅನ್ನುವುದನ್ನು ಕೂಡ ಇಲ್ಲಿ ನಾವು ಮನವರಿಕೆ ಮಾಡಬೇಕಾಗಿದೆ. ಎಲ್ಲರೂ ಕೂಡ ಅವರವರ ಸಂಪ್ರದಾಯಗಳನ್ನ, ಅವರವರ ಆಚಾರ ವಿಚಾರಗಳನ್ನ ಮಾಡಿಕೊಳ್ಳಲಿ, ಅವರವರ ನಂಬಿಕೆ ಪ್ರಕಾರ. ಅದನ್ನು ಯಾರು ಕೂಡ ಪ್ರಶ್ನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಅದಾಗಿದೆ ಈ ಘಟನೆಯಿಂದ ನಮಗೆ ತಿಳಿದು ಬರುವುದು. ಮುಂದೆ ಬೇರೆ ಒಂದು ವಿಚಾರದೊಂದಿಗೆ ಭೇಟಿಯಾಗೋಣ. ಆದ್ದರಿಂದ ಈ ತನಕ ಸಬ್ಸ್ಕ್ರೈಬ್ ಮಾಡದೇ ಇರುವಂತಹ ಸ್ನೇಹಿತರು, ಬಂಧುಗಳು ಅತಿ ಶೀಘ್ರವಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಕಮೆಂಟ್ಸ್ ಹೇಳಿ ಪ್ರೋತ್ಸಾಹಿಸಿ.